ಆಹಾ, ಏನು ಆರಾಮಾಗಿ ರೆಸ್ಟ್ ತಗೊಳಕತ್ತೆ ನಾನು. ಏನು ಬಿದ್ದಿದ್ದು ನಾಟಕನ ಅಂತ ಯೋಚನೆ ಮಾಡಕತ್ತೀರನ? ಇಲ್ರಿಪ್ಪ, ನಾನು ಬಿದ್ದಿದ್ದು ಖರೇನ ಐತಿ. ಆದ್ರ ನಮ್ಮ ಪ್ರೀತಿಯವರು ಮಾವುಗ ಬಿದ್ದಿತ್ತಲ್ಲ ಹೊಡ್ತಾ, ಅಷ್ಟು ಜೋರೇನು ಹೊಡ್ತಾ ಬಿದ್ದಿಲ್ಲ ನಂಗೆ. ಮತ್ತೆ ಹೆಂಗ ಡಾಕ್ಟ್ರು ಒಂದು ತಿಂಗಳು ರೆಸ್ಟ್ ತಗೊಳಕ್ ಹೇಳ್ಯಾರ ಅಂತ ಅನ್ಕೊಂಡ್ರನ? ಹಂಗ ಸುಮ್ಮನೆ ಮತ್ತೆ ಬಿದ್ದೇವಿ ಅಂತ ಅನ್ಕೂಡ್ಲೆ ಅವ್ರಿಗೂ ಇರ್ತೈತಲ್ಲ, ಒಂದು ತಿಂಗಳು ರೆಸ್ಟ್ ತಗೋರಿ ಹೆಂಗಾರ ಆಗ್ಲಿ ಅಂತ ಅಂದ್ರು. ಖರೆ ಹೇಳ್ಬೇಕಂದ್ರೆ ಅವರು ನಂಗೆ ಬರೀ ಒಂದ ವಾರ ರೆಸ್ಟ್ ಸಾಕು, ಏನೂ ಆಗಿಲ್ರಿ ನಿಮ್ಗೆ ಅಂದ್ರು. ಆದ್ರ ನಾನು ಒಂದು ತಿಂಗಳು ಅಂತೇಳಿ ನೆಪ ಹೇಳಿ ಆರಾಮ್ ಮಕ್ಕೊಂಡೆ ನೋಡ್ರಿ. ಯಾಕಂತ ಅನ್ಕೊಂತೀರ್ನ? ಏನ್ ಮಾಡೋದ್ರಿಪ್ಪ ಮತ್ತ ನಿಮ್ ಗುಂಡಾನಿ ಅಜ್ಜಿ ಅದಾರಲ್ಲ, ಬರೋಬ್ಬರಿ ಕೆಲಸ ಹಚ್ಚಾಕ ಚಾಲು ಮಾಡಿದ್ರು. ಬಾಂಡೆ ತಿಕ್ಕಕ್ ಹಚ್ಚಿದ್ರ, ಹಂಗ ಬಿಟ್ರ ಒಗ್ಯಾಣ, ಕಸ ಪರ್ಸಿ ಮುಸುರಿ, ಮತ್ತ ಅಡಿಗೆನೂ ಹಚ್ಚಾಕೇನು ಹಿಂದೆ ಮುಂದೆ ನೋಡ್ತಿದ್ದಿಲ್ರಿ ಅವ್ರು. ಅದಕ್ಕೆ ಹೆಂಗಿದ್ರು ಬಿದ್ದ ಬಿಟ್ಟೆನಿ, ಭಾಳ ನೋವಾಗೈತೆ ಅನ್ನೋರ್ ಗತೆ ಮುಂದುವರ್ಸ್ಕೊಂಡು ಹೋಗೋಣ ಅಂತ ಹೇಳಿ ಮಾಡಿದೆ ನೋಡ್ರಿಪ್ಪ. ಮತ್ತೆ ನಿಮ್ಗೇನಾರ ಬೇಜಾರಾತನ? ಬೇಸರ ಮಾಡ್ಕೋಬೇಡ್ರಿಪ್ಪ, ನಂಗೆ ನಿರ್ವಾಣ ಇಲ್ಲ, ಏನ್ ಮಾಡೋದೈತಿ. ಅಪ್ಪಾಜಿ ಮಮ್ಮಿ ಒಳಗೆ ಮಕ್ಕೊಂಡೈತ್ ಬರ್ರಿ.
ನಡಿವ.
ಅಯ್ಯೋ ಇದೇನು ಬಂತಪ್ಪ, ನಾನು ಆರಾಮಾಗಿ ಮಕ್ಕೊಂಡು ರೆಸ್ಟ್ ಮಾಡೋಣ ಅಂದ್ರೆ ನನ್ನ ಗಂಡ ಬಂದಲ್ಲ. ಅಯ್ಯಯ್ಯೋ ಏನಾಯ್ತನ ಯಪ್ಪ, ಹೆಂಗಾರಾಗ್ಲಿ ಅವ್ರ ಮುಂದೆ ಇದನ್ನ ನಾಟಕ ಮಾಡ್ಬೇಕು. ಒಳಗೆ ಬರಾತಾರ, ಮಕ್ಕೊಂಡು ಸುಮ್ಮನೆ ನರಳಾಡ್ದಂಗೆ ಮಾಡ್ಬೇಕು. ಅಮ್ಮ ನೋವು. ಇನ್ನೂ ಬಂದೇ ಇಲ್ಲ ಇವ್ರು ಇಲ್ಲಿ ಒಳಗೆ. ತಡಿ, ಒಳಗೆ ಬಂದ್ಮೇಲೆ ನಾಟಕ ಚಾಲು ಮಾಡೋಣ. ಬರ್ರಿ ಅಪ್ಪಾಜಿ. ಅಮ್ಮ ನೋವು. ಏನಿದು, ನಮ್ಮ ಮಮ್ಮಿ ಇದ ಈಗ ಸುಮ್ಮ ಮಕ್ಕೊಂಡಿದ್ಲು, ಆಗಲೇ ನರಳಾಡಕ ಚಾಲು ಮಾಡಿದ್ಲಲ್ಲ. ಅಯ್ಯೋ ಬಂದ್ರೆ ಈಗ ಜಾಸ್ತಿ ಮಾಡ್ಬೇಕು ನರಳಾಡೋದು. ಅಮ್ಮ ನೋವು ತಡ್ಕೊಳಕ್ಕಾಗತ್ತಿಲ್ಲ.
ಪ್ರೀತಿ, ನಿಮ್ಮ ಮಮ್ಮಿಗೆ ಇಷ್ಟು ಹೊಡೆತ ಬಿದ್ದೈತಿ, ಮತ್ತೆ ಮನ್ಯಾಗ ಇಟ್ಕೊಂಡಿರ್ಲ? ನಡಿ, ದವಾಖಾನಿಗೆ ಕರ್ಕೊಂಡು ಹೋಗೋಣ.
ಇಲ್ರಿ ಅಪ್ಪಾಜಿ, ಅದು ಮಾತಾಡ್ಕೊಂತನ ಕುಂತಿದ್ರಿ ಇಷ್ಟೊತ್ತನ. ನಾನು ಕೇಳ್ದೆ ಬಿಡ್ರಿ, ನೋವು ಭಾಳ ಐತೆನ ಮಮ್ಮಿ, ಬೆನ್ನಿಗ ಅಯೋಡಿಕ್ಸ್ ಏನಾರ ಹಚ್ಲೇನ ಅಂತ. ಬ್ಯಾಡ್ ಬಿಡವಾ, ಅಷ್ಟೊಂದೇನಿಲ್ಲ ಅಂತ ಅಂದ್ಲು. ಈಗ ಒಂದು ತಾಸು ಆಗಿರ್ಬೇಕು ಆಕಿ ಮಕ್ಕೊಂಡು, ಮತ್ತೇನು ಜಾಸ್ತಿ ಆಗೈತೆ ಏನೋ ಯಾರಿಗೆ ಗೊತ್ತು.
ಹಂಗಾರ ಮೊದ್ಲ ಎಬಸ್ತನ್ ತಡಿವ, ಎಬಸ್ ಏನಾಗತ್ತದ ಕೇಳ್ತಾನೆ. ಮತ್ತೆ ಒಳಗೆಲ್ಲಾರ ಹೆಚ್ಚು ಕಮ್ಮಿ ಆಗಿದ್ರ, ಎಲ್ಬು ಗಿಲ್ಬು ಮುರಿದಿದ್ರೆ ಏನ್ ಮಾಡ್ಬೇಕು ಹೌದಲ್ಲ? ದವಾಖಾನಿಗೆ ಅದು ಕರ್ಕೊಂಡೋಗಿ ಅಡ್ಮಿಟ್ ಮಾಡಕ್ ಬರ್ತೈತಿ.
ಅಯ್ಯಯ್ಯ ಏನಿರು, ನನ್ನ ದವಾಖಾನಿಗೆ ಅಡ್ಮಿಟ್ ಮಾಡ್ಬೇಕನ್ನಕತ್ತಾರಲ್ಲ. ಅಪ್ಪ ನಾಟಕ ಭಾಳ ತನ, ಸ್ವಲ್ಪ ಕಮ್ಮಿ ಮಾಡ್ಬೇಕು. ಯಾರು
ವಿಜಿ
ರೀ ನೀವು? ಯಾವಾಗ ಬಂದ್ರಿ? ಕುಂದ್ರಿ.
ಏನು ಭಾಳ ಪೆಟ್ಟು ಬಿದ್ದೈತೇನ? ನಡಿ ಹಂಗಾರ ದವಾಖಾನೆ ಕರ್ಕೊಂಡು ಹೋಗ್ತೇನಂತ, ಎಕ್ಸ್ರೇ ಗಿಕ್ಸ್ರೇ ಮಾಡಿಸಿ ಏನಾಗೈತಿ ನೋಡು.
ಇಲ್ರಿ ಅಪ್ಪಾಜಿ, ಎಲ್ಲ ಮಾಡ್ಸಿನ ಕರ್ಕೊಂಬಂದೈತಿ, ಅಷ್ಟೇನು ಹೊಡ್ತಾ ಬಿದ್ದಿಲ್ಲ ಅಂತ ಅಂದ್ರು ಡಾಕ್ಟ್ರು. ಹೆಂಗಾರ ಆಗ್ಲಿ ಒಂದು 15-20 ದಿವಸ ರೆಸ್ಟ್ ತಗೋರಿ ಅಂತ ಹೇಳ್ಯಾರ.
ಅಲ್ವಾ? ಮತ್ತೆ ಈಕಿ ಇಷ್ಟು ನರಳಾಡಕತ್ತಾಳ, ಮತ್ತೆ ಈಗ ಏನಾರ ಜಾಸ್ತಿ ಆಗಿರ್ತೈತೇನ ಅಂತ ಅಷ್ಟ.
ಏನ್ರಿ ನಾನು ನರಳಾಡಕತ್ತಿದ್ನ?
ಹ್ಞೂ ಮಾಡ, ಅದಕ್ಕೆ ಹೇಳಿದ್ದ.
ಏನೇನ ಬಿಡ್ರಿ, ನಿದ್ದಿಗಣ್ಣಾಗ ಏನಾರ ಹಂಗೆ ಮಾಡಿರ್ಬೇಕು. ನಿಮ್ಮ ಬಾಯ್ ಆತಲ್ಲ, ಯಾರು ಬಂದಾರ ನೋಡೋಣ ಅಂತ ಎಚ್ಚರಾತ. ಇಲ್ಲ ಈಗ ಅವು ನೋವಿನ ಗುಳಿಗೆ ಕೊಟ್ರ ಉಂಡು ತೊಗೊಂಡ್ಬಿಟ್ರೆ ಆರಾಮ ಆಕೇತಿ.
ಕರೆ ಹೇಳ, ಸುಳ್ಳು ಹೇಳಬೇಡ. ಮತ್ತ ಜಾಸ್ತಿ ಇದ್ರ ಈಗ ದವಾಖಾನಿಗೆ ಹೋಗೋಣಂತ.
ಏ ಇಲ್ಲ ಇಲ್ರಿ, ಬೇಡ, ಆರಾಮ ಇದ್ದೀನಿ. ಈಗ ಉಂಡು ಗುಳಿಗೆ ತೊಗೊಂಡ್ಬಿಡ್ತಾನಂತ, ನೋವೆಲ್ಲ ಕಮ್ಮಿ ಆಕೇತಿ. ಡಾಕ್ಟ್ರು ಹೇಳ್ಯಾರ ಒಂದಿಟ್ಟು ನೋವು ಇರ್ತೈತ್ರಿ ಒಂದ್ 2-3 ದಿವಸ ತಡ್ಕೋರಿ ಅಂತ. ಅದ್ರಾಗ ಬೇರೆ ಇದು ಥಂಡಿ ದಿನ ಅಲ್ಲ, ಹಿಂಗೆ ಆಕೇತ್ರಿ. ಹೌದ್ರಿ ಅಪ್ಪಾಜಿ, ಏನ್ ತ್ರಾಸಿಲ್ಲ ಅಂದಾರ ಡಾಕ್ಟ್ರು. ಒಂದ್ 2 ದಿವಸ ಇದ್ರು ಇರ್ಬೋದು, ಯಾಕಂದ್ರ ನಮ್ಮ ಮಾವರು ಹಿಂಗ ಭಾಳ ತ್ರಾಸ್ ಪಟ್ಟಿದ್ರು. ಆಮೇಲೆ ಸೀತಾ ಏನಾನ ಮಾಡಿದ್ಲು, ಒಂದ್ 4-5 ದಿವಸ ಆದ ಕೂಡಲೇ ಅವ್ರಿಗೂ ಆರಾಮಾತ, ಈಗ ಅಡ್ಡಾಡಕತ್ತಾರ. ಅಂಕಲ್ ರೀ ಚಾ ತಗೋರಿ.
ಚಾನವ ತುಂಬ.
ಕುರ್ಚಿ ತರ್ತೇನೆ ತಡ್ರಿ ಅಂಕಲ್.
ಏ ಬ್ಯಾಡ್ ಬಿಡುವ, ಇಲ್ಲೇ ಕಾಟದ ಮೇಲೆ ಕುಂದಿರ್ತಾನಂತ.
ಹ್ಞೂ ರೀ ಅಂಕಲ್, ತಗೋರಿ. ಆರಾಮದಿರಿ ಅಂಕಲ್?
ಹ್ಞೂ, ನಾನು ಆರಾಮದೇ ನೋಡು. ನಿಮ್ಮ ಅಪ್ಪರೆಲ್ಲ ಆರಾಮದಾರ ಮನ್ಯಾಗ?
ಹ್ಞೂ ರೀ ಅಂಕಲ್, ಅವರೆಲ್ಲ ಆರಾಮದಾರ್ರಿ. ಅಂಟಿರಿ, ನಿಮ್ಗೊಂದಿಟ್ಟು ಗಂಜಿದು ತೊಗೊಂಬರ್ತೇನೆ ತಡ್ರಿ. ಏನು ಬೇಕಾಗಿಲ್ಲ, ಗಂಜಿ ಕುಡ್ರೆ ನನಗೇನು ಹೊಟ್ಟೆ ತುಂಬಂಗಿಲ್ಲ. ಏನದ್ಯಾ ನೀನು ಗುಳಿಗೆ ಅದು ತಗೋಬೇಕು ಅಷ್ಟು ಗೊತ್ತಾಗಂಗಿಲ್ಲ ನಿನಗೆ? ಹಂಗಲ್ರಿ ಅಂಟಿರಿ, ಅದು ಈಗ ನೀವು ಗಂಜಿ ಅದು ತೊಗೊಂಡ್ರೆ ಆಮೇಲೆ ಉಣ್ಣಾಕ್ ಬರ್ತೈತಿ. ನಡಕ್ ನಡಕ್ ಹೊಟ್ಟೆ ಹಸಿತಿರ್ತೈತಲ್ಲ, ಸ್ವಲ್ಪ ಏನಾರ ತಿಂದ್ರೆ ಆರಾಮ ಅನಿಸುತ್ತೆ. ಅದಕ್ಕೆ ರೀ ಏನು ತಿನ್ಬೇಕು ಏನು ತಿನ್ಬಾರ್ದು ನನಗೆ ಗೊತ್ತೈತಿ, ಅದನ್ನೇ ನೀನು ಹೇಳಕ್ ಬರ್ಬೇಡ. ಹೋಗು ನಿಮ್ಮ ಅಂಕಲರಿಗೆ ಒಂದಿಷ್ಟು ನಾಷ್ಟ ಗಿಷ್ಟ ಏನಾರ ಮಾಡ್ಕೊಂಬಾ. ಬರೀ ಚಾ ಅಷ್ಟ ತಂದು ಕೊಟ್ಲು, ಇದೇನಾ ಮನೆಗೆ ಬಂದವ್ರು ನೋಡ್ಕೊಳ್ಳೋ ಪದ್ಧತಿ? ಅಂಕಲರಿ, ಈಗ ನೀವು ಬಂದಿರಂತೇಳಿ ಸ್ಪೆಷಲ್ ಅಡ್ಗೆ ಮಾಡತ್ತೇನ್ರಿ, ಹಾಗಾಗಿ ನಾಷ್ಟ ಅದು ಮಾಡ್ಲಿಲ್ರಿ. ನಿಮ್ಗೆ ಬೇಕಂದ್ರೆ ನಾಷ್ಟ ಮಾಡಿ ತಂದು ಕೊಟ್ಬಿಡ್ತೇನೆ ರೀ, ಯಾಕಂದ್ರೆ ಟೈಮ್ 1:30 ಆತಲ್ರಿ, ಹಾಗಾಗಿ ಮಾಡ್ಕೊಡ್ಲಿಲ್ರಿ.
ಏ ಬ್ಯಾಡ್ ಬಿಡುವ, ಇಷ್ಟೊತ್ತಿಗೆ ನಾಷ್ಟ ಪಾಷ್ಟ ಎಲ್ಲ ತಿನ್ನೋಲ್ಲ ನಾನು. ಮಧ್ಯಾಹ್ನ ಒಂದ ಪಟ್ಟಿಗೆ ಉಂಟು ಬಿಡ್ತೀನಿ ಅಂತ ತಗೋ.
ಹ್ಞೂ ರೀ ಅಂಕಲ್. ಆಂಟಿ ರೀ, ಇವರು ಮಟನ್ ತಂದಾರಲ್ರಿ, ಅದ್ರದ್ದು ನೀರು ಬೇಯಿಸಿ ಸ್ವಲ್ಪ ಸೂಪ್ ಗತೆ ಮಾಡ್ಕೊಟ್ಬಿಡ್ತೇನೆ ರೀ, ಕುಡೀರಿ, ಎಲ್ಬು ಗಟ್ಟಾಕವ್. ಏನು ಮಾಡ್ತೀಯನ, ಹೊತ್ತೊತ್ತಿ ಕರೆಕ್ಟ್ ಟೈಮಿಗೆ ಊಟಕ್ಕೆ ಹಾಕಿದಿ ಚಲೋ ನನಗೆ, ಇಲ್ಲಾಂದ್ರೆ ನೋಡು. ಸರಿ ರೀ ಆಂಟಿ.
ಅಲ್ಲ, ಆ ಹುಡುಗಿ ಎಷ್ಟು ಚಲೋ ಕೇಳಾತತಿ, ಅದ್ರ ಜೊತೆ ಯಾಕೆ ಹಂಗೆ ಬಾಯಿ ಮಾಡ್ಕೋತಿದಿ?
ಅಯ್ಯೋಯ್ಯೋ, ಆಕಿ ಬಾರಿ ಕತ್ರನಾಕದಾಳ ತಗೋರಿ, ನಿಮ್ಗೇನು ಗೊತ್ತೈತಿ ಈಗ ನಾ ಬೀಳಕ್ ಕಾರಣನ ಆಕಿ.
ಏನು ಆಕಿ ಬಿಡಿಸಿದ್ಲ ನಿಂಗ? ಹೆಂಗ?
ಇನ್ನೆಂಗ ಈ ಎಣ್ಣೆ ಚಲ್ಲಾಳ ಬಿದ್ದನಿ, ಅವತ್ತು ಅವ್ರ ಮಾವಗೂ ಚಲ್ದಕಿನ ಆಕಿನ, ಪಾಪ ಅವರು ಬಿದ್ದು ಸೊಂಟ ಮುರ್ಕೊಂಡ್ರು, ನನಗೂ ಹಂಗ ಮಾಡಿದ್ಲು.
ಹೋಗ, ನಿನಗ್ ಬಿಡಿಸಿದ್ರ ಪಾಪ ಆಕಿಗೆ ಏನ್ ಸಿಗ್ತತಿ?
ಅದ ಆಕಿಗ ಗೊತ್ತು, ನನಗೆ ಕೇಳಿದ್ರ ನಾ ಏನ್ ಹೇಳಿ?
ಹೌದೇನೋ ಪ್ರೀತಿ?
ಅದ್ರಿ ಅಪ್ಪಾಜಿ, ಆಕಿ ಯಾಕೆ ಅವ್ರ ಮನೆಗೆ ಗುಟ್ಟು ಬಿಟ್ಟು ಕೊಡ್ತಾಳ ನನಗೆ ಗೊತ್ತೈತಿ, ನನಗೆ ಕೇಳ್ರಿ.
ಏನ ಏನು ಬಿಡು, ಹೋಗ್ಲಿ. ಈಗ ಸಂಜೆ ಮುಂದಂದ್ರ ತಯಾರ ಬಿಡು, ಹೋಗೋಣಂತ ನಮ್ಮ ಮನಿಗ್ ನಾವು.
ಏನ ನಮ್ಮ ಮನೆಗೆ ಹೋಗ್ಬೇಕಾ? ನಾ ಬರಂಗಿಲ್ಲಪ್ಪ, ನಾ ಎಲ್ಲೇ ಇರ್ತೇನೆ.
ಯಾಕವಾ?
ಅವತ್ತು ನೀವ ಅಲ್ಲೇನ ಹೇಳ್ದವ್ರು ಮನೆಗೆ ಬರ್ಬೇಡ, ಕಾಲಿಡ್ಬೇಡ ಹಂಗ ಹಿಂಗ ಅಂತೇಳಿ. ನಾ ಬರಂಗಿಲ್ಲ ಅಂದ್ರೆ ಬರಂಗಿಲ್ಲ, ನನಗೂ ಐತಿ ಅಭಿಮಾನ ಅನ್ನೋದು.
ಯವ್ವ, ಅದು ಅಭಿಮಾನ ಅಲ್ಲ, ಸ್ವಾಭಿಮಾನ.
ಅದ್ರಾಗೂ ಮಾನ ಐತಿಲ್ಲ, ಸ್ವಾಭಿಮಾನ ಅಭಿಮಾನ ಎಲ್ಲ ಒಂದು ಉಚ್ಚಾರ. ಅದ್ರಾಗ ಸ್ವ ಐತಿ, ಇದ್ರಾಗ ಅ ಐತಿ ಅಷ್ಟ. ಅದಕ್ಕೆ ನಿಮಗೆ ಮಹಾ ದೀಡ್ ಪಂಡಿತ್ರಿ ಇವ್ರು.
ಅವ್ವ, ನಿನಗೆ ಯಾರು ಹೇಳ್ತಾರೋ ಬುದ್ಧಿವಾದ? ನಡಿ, ಸಂಜೆ ತಯಾರಾಗ ಕರ್ಕೊಂಡು ಹೋಗ್ತೇನೆ. ಇಲ್ಲಿದ್ದು ಮಾಡಿದ್ದು ಸಾಕು ನೀನು.
ಅಜ್ಜಿರಿ ಬರ್ರಿ. ಏನಿಲ್ವಾ, ನಿಮ್ಮ ಅಪ್ಪಾರ್ ಬಂದಾರಲ್ಲ, ಅದಕ್ಕೆ ಒಂದಿಟ್ಟು ಏನಾರ ಊಟಕ್ಕೆ ಮಾಡ್ಕೊಡಂತ ಹೇಳೇನಕಿ ಸೀತಾಗ. ಏನು ತಿಂತಾರ ಅವ್ರು ಅಂತ ಕೇಳಕ್ ಬಂದೆ. ಹಂಗ ಹೋಗುವ ಪ್ರೀತಿ, ಒಂದಿಟ್ಟು ಸೀತಾಗ ಏನು ಕೆಲಸ ಐತಿ ನೋಡು, ನೀನು ಸ್ವಲ್ಪ ಸಹಾಯ ಮಾಡುವ, ದೊಡ್ಡ ದೊಡ್ಡ ಆಕೈತಿ. ಹ್ಞೂ ರೀ ಅಜ್ಜಿ. ನೀವು ರೊಟ್ಟಿನ ಚಪಾತಿ ರೀ?
ಏ ನಾನು ರೊಟ್ಟಿ ರೀಪ, ಚಪಾತಿ ಅಲ್ಲ.
ಹೌದಾ ರೀ, ಅದ ನಮ್ಮ ಮನ್ಯಾಗ ರೊಟ್ಟಿನ ಮಾಡ್ತೇವ, ಮತ್ತು ನೀವು ರೊಟ್ಟಿ ತಿಂತೀರಾ ಚಪಾತಿ ತಿಂತೀರಾ ಅಂತ ಗೊತ್ತಾಗ್ಲಿಲ್ಲ, ಹಾಗಾಗಿ ಕೇಳ್ಕೊಬರಕ್ ಬಂದೆ ತಗೋರಿ. ಹಾಂ ತಗೋರಿ, ನಾ ಹೇಳ್ತೇನಂತ ನಮ್ಮ ಸೀತಾಗ ಮಾಡ್ತಾಳೆ ರೊಟ್ಟಿ. ಯಾಕವಾ ಯಾಕೆ ಬಂದಿ? ಏನಿಲ್ರಿ, ಅದು ಸೀತಾನ ಕಳ್ಸಿದ್ಲು, ಎಲ್ಲ ಕೆಲಸ ಆಗೈತಂತ್ರಿ ಆಕೀಗ, ರೊಟ್ಟಿ ಎಷ್ಟು ಮಾಡೋದೈತಂತ. ಅಪ್ಪಾಜಿ ಏನು ತಿಂತಾರಂತ ಕೇಳಿದ್ಲ, ಚಪಾತಿನ ರೊಟ್ಟಿನ ಅಂದ್ಲ. ಹಾಗಾಗಿ ನಮ್ಮ ಅಪ್ಪಾಜಿನೂ ರೊಟ್ಟಿ ತಿಂತಾರಲ್ರಿ ಹೇಳಿದೆ, ರೊಟ್ಟಿ ಮಾಡ್ತೇನೆ ಅಂತ ಅಂದ್ಲ. ನಾನು ಏನಾರ ಹೆಲ್ಪ್ ಮಾಡ್ತೇನೆ ಅಂತ ಕೇಳಿದೆ, ಆಕಿ ಬೇಡ, ನೀ ಆಂಟಿಯವ್ರ ಜೊತೆಗೆ ಇರು ಈಗ ಅಂತ ಅಂದ್ಲು. ಏನಾರ ಬೇಕಾತಂದ್ರೆ ಮಾಡ್ಕೊಡ್ತೇನೆ ಅಂತ ಹೇಳಾಳ, ಅದಕ್ಕೆ ಬಂದೆ ರೀ ಅಜ್ಜಿ. ಮತ್ತೆ ನೀವು ಹೋಗಂದ್ರೆ ಹೋಗ್ತೇನೆ ರೀ. ಬೇಡ ತಗೋ, ಇಲ್ಲೇ ನಿಮ್ಮ ಅವನ ಹತ್ರ ಇದ್ದು ಏನು ಬೇಕು ಏನು ಬೇಡ ನೋಡ್ಕೊ, ನಾನು ನೋಡ್ತೇನೆ ಅಂತ ಆಕಿಗೆ ಏನಾರ ಬೇಕಾದ್ರೆ ಮಾಡ್ಕೊಡ್ತೇನೆ.
ಚಿಕ್ಕಮ್ಮಾರ,
ಏನಪ್ಪ?
ನಿಮ್ಮ ಹತ್ರ ಒಂದಿಟ್ಟು ಮಾತಾಡ್ಬೇಕಿತ್ರಿ.
ಹೌದಾಪ? ಅಯ್ಯಯ್ಯ, ಮೊದಲು ಚಾ ಕುಡಿಪ, ಆರ್ತತಿ, ಕುಡ್ದು ಮಾತಾಡೋಣಂತ.
ಅಪ್ಪಾಜಿ ಕಪ್ ಕೊಡ್ರಿ, ಇಟ್ಟು ಬರ್ತೀನಿ. ಏನೋ ಹೇಳ್ಬೇಕನ್ನಕತ್ತಿದ್ರಲ್ರಿ, ಏನ್ರಿ?
ಇಲ್ಲಿ ಬರ್ರಿ ಚಿಕ್ಕಮ್ಮಾರ, ಕುಂದ್ರಿ, ನಾ ಹೇಳ್ತೇನಂತ.
ಇರ್ಲಿ ತಗೋಪ, ಕುಂತಿ ಕುಂದ್ರ, ನಿನಗೂ ಬೇಸರ ಆಗಿರ್ತೈತಿ. ನಾನು ಅಲ್ಲಿ ಕುಂತ್ ಕುಂತ ಬಂದೇನಂತ. ಏನೋ ಹೇಳ್ಬೇಕನ್ನತ್ತಿದ್ದಿಲ್ಲ, ಹೇಳಪ್ಪ.
ಆದ್ರಿ ನಾನು ಸಂಜೆ ಮುಂದಂದ್ರ ಈಕಿನ ನಮ್ಮ ಅಕ್ಕಿನ ಕರ್ಕೊಂಡು ಹೋಗ್ಬಿಡ್ತೇನ್ರಿ ಮನೀಗ.
ಯಾಕಪ್ಪ ಯಪ್ಪ, ನಾವು ನೋಡ್ಕೊಳ್ಳೋದ್ರಾಗ ಏನಾರ ನಿನಗೆ ತಪ್ಪು ಕಾಣಿಸ್ತಾನ? ಹಂಗಿದ್ರೆ ಕ್ಷಮಿಸ್ಬಿಡಪ್ಪ.
ಏ ಹಂಗೇನಿಲ್ರಿಪ್ಪ, ಯಾಕೆ ನಿಮ್ಮ ಮ್ಯಾಲ ಸುಮ್ಮನೆ ಅಪವಾದ ಹಾಕೋದು?
ಅಲ್ಲಪ್ಪ, ಮತ್ತೆ ನಮ್ಮ ಮನ್ಯಾಗ ಬಿದ್ದಿದ್ದಕ್ಕೆ ಏನಾರ ಏನಾರ ನಿಂಗೆ ಮನ್ಸಿಗೆ ನೋವಾತನ? ನಾವ್ಯಾರು ಎಣ್ಣೆ ಚಲ್ಲಿಲ್ಪ ಅಲ್ಲಿ ಮತ್ತೆ.
ಇಲ್ರಿ, ಅದಕ್ಕೇನಿಲ್ರಿ. ಇಲ್ಲೇ ಪಾಪ ನಿಮ್ಗ ಎಲ್ಲರಿಗೂ ಕೆಲ್ಸ ಆಕೇತಿ. ಅದ್ರಾಗ ಇದೊಂದು ಕುಂತಲ್ಲೇ ಎಲ್ಲ ಆರ್ಡರ್ ಮಾಡ್ತಾಳ, ಏನು ಕೆಲಸ ಮಾಡಂಗಿಲ್ಲ. ಆ ಹುಡುಗಿ ಒಂದ ಆಕೇತಿ, ಎಲ್ಲಾ ಕೆಲ್ಸಕ್ಕೂ ತ್ರಾಸ ಆಕೇತಿ. ಹಂಗಾಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡ್ತೇನೆ ತಗೋರಿ.
ಹೌದಪ್ಪಾಜಿ, ನೀವು ಕರ್ಕೊಂಡು ಹೋಗ್ಬಿಡ್ರಿ ಮಮ್ಮಿಗ. ಯಾಕ ನಾಷ್ಟು ಬೇಸರ ಆದ್ನೆ ನಿನಗ? ಹಂಗಲ್ ಮಮ್ಮಿ, ಇಲ್ಲೇ ನಿನಗೆ ಪಾಪ ಆಕಿ ಸೀತಾ ಮಾಡೋದು ನಿಂಗೆ ಇಷ್ಟ ಆಗಿಲ್ಲ ಅಂದ್ರೆ ಏನ್ ಮಾಡೋದು ಹೌದಲ್ಲ? ಯಾಕೆ ಹಂಗಂತೀಯ? ಅಲ್ ಮಮ್ಮಿ, ನೀ ಹೋಗ, ಅಲ್ಲೇ ಅಪ್ಪಾಜಿ ಎಲ್ಲ ತೋರಿಸ್ತಾರ. ಡಾಕ್ಟ್ರು ಅಲ್ಲೇ ಮನೆಗೆ ಬಂದು ಚೆಕಪ್ ಎಲ್ಲ ಮಾಡಿ ಏನೈತಿ ಏನಿಲ್ಲ ನೋಡಿ ಹೇಳ್ತಾರ ನಿನಗ. ಹೆಂಗಿದ್ರು ಆಳ್ಗಳು ಅದಾವು, ಎಲ್ಲ ಕೆಲಸ ಮಾಡ್ಕೊಡ್ತಾರ. ಆರಾಮ್ ರೆಸ್ಟ್ ತಗೋವಂತಿ, ಬೇಕಾದ್ರೆ ಆರಾಮ್ ಆದ್ಮೇಲೆ ಬರುವಂತಿ. ನೋಡು ಮಗಳ ನನ್ಗ ಹೋಗಂತ, ಇನ್ನೇನ್ ಮಾಡ್ಲಿ ನಾನು ಇಲ್ಲಿದ್ದು?
ಅದಕ್ಕೆ ಹೇಳಿದ್ದು ಬಂದ್ಬಿಡು.
ಇಲ್ಲ ರೀ, ನಾ ಬರೋದಿಲ್ಲ, ನನಗೂ ಅಭಿಮಾನ ಆಯ್ತಂತ ಹೇಳಿಲ್ಲ.
ಯವ್ವ ಮರಳ, ಅದು ಸ್ವಾಭಿಮಾನನ.
ಅಂತದ ಒಂದು ಮಾನ ಅದು ನನಗೈತಿ.
ಏನ್ ಮಾಡ್ತೀಯನವ, ನಿನಗ್ ಬಿಟ್ಟಿದ್ ನೋಡ್. ಮುಂದ ಅವ್ರಿಗೆ ವಜ್ಜೆ ಆಗ್ಬೇಡ ಅಂತ ಹೇಳೋದು.
ಇರ್ಲಿ ತಗೋರಿ, ಇನ್ನೊಂದು 2 ದಿವಸ ಇರ್ತಾರಂತ ಇರ್ಲಿ. ಹಂಗೇನಾರ ಭಾಳ ತ್ರಾಸ ಆಕತ್ತಂದ್ರ ನಿಮಗೆ ಫೋನ್ ಹಚ್ತೇವಂತ ಬಂದು ಕರ್ಕೊಂಡು ಹೋಗುವಂತ್ರಿ.
ಆತ್ ತಗೋರಿ. ಮಕ್ಕೋ ಸಾಕಿನ್ ಕುಂತಿದ್ದ, ನಾ ಒಂದಿಟ್ಟು ಬೀಗ್ರ ಹತ್ರ ಮಾತಾಡಿ ಸಂಜೆ ಮುಂದೆ ಹೋಗ್ತೇನಂತ.
ನೀವು ಬೇಕಂದ್ರೆ ಈಗ ಹೋಗ್ರಿ, ನಂಗೇನು ಚಿಂತಿಲ್ಲ.
ಆ ದೇವ್ರು ಏನಂತ ಹೆಣ್ಣಂತ ಹುಟ್ಸ್ಬಿಟ್ನ ನಿನಗ? ಒಂದೀಟರ ಕರುಣೆ ಅನ್ನೋದು ಯಾರ ಮೇಲೂ ಇಲ್ಲ. ನಿನಗ ಇಷ್ಟಿರ್ಬೇಕಾದ್ರ ನನಗೆ ಎಷ್ಟು ಇರ್ಬಾರ್ದು? ಹೋಗ್, ಎಲ್ಲಾರ ಇರು, ಏನಾರ ಮಾಡ್ಕೋ. ನಾಳೆ ನೋಡು ಆರಾಮಾದ್ಮೇಲೆ ನಮ್ಮ ಮನೆಗೆ ಕಾಲ್ ಇಡ್ಬಾರ್ದು ನೀನು.
ಅಯ್ಯ, ಯಾಕಷ್ಟು ಬೇಸರ ಮಾಡ್ಕೊಂತೀರಿ? ಬರ್ರಿ ಅಲ್ಲಿ ನನ್ನ ಮಗನ ಹತ್ರ ಒಂದಿಟ್ಟು ಮಾತಾಡ್ಕೊಂಡು ಕುಂದ್ರುವಂತ್ರಿ.
ನಡೀರಿ.
ಪ್ರೀತಿ, ಎಲ್ಲರಿಗೂ ಊಟಕ್ಕದು ನೀಡಕ ಒಂದಿಷ್ಟು ನೀನು ಬಾರವ. ಹಾಂ, ಸೀತಾ ಮುಂಜಾನಿಂದ ಮಾಡ್ಬೇಡ, ಆಕಿಗೂ ಸಾಕಾಗಿರ್ತೈತಿ. ನೀವು ಒಂದಿಟ್ಟು ಕೈ ಜೋಡಿಸಿದ್ರೆ ಆಕಿಗೆ ಎಷ್ಟೋ ಸಹಾಯ ಆಕೈತೆ ಅದಕ್ಕೆ. ಹಾಂ, ಹ್ಞೂ ರೀ ಅಜ್ಜಿ. ಅಲ್ ಮಮ್ಮಿ, ಅಪ್ಪಾಜಿಗೆ ಮತ್ತೆ ಯಾಕೆ ಅಷ್ಟು ಬೇಸರ ಮಾಡಿದಿ? ನಿನಗೆ ಒಂದೇ ಥರ ಗೊತ್ತಾಕೈತಿಲ್ಲ? ಅಪ್ಪಾಜಿನ ಕರ್ಕೊಂಡು ಹೋಗಕ್ ಬಂದಾರ, ಹೋಗಕ್ಕೆ ಏನ್ ಧಾಡಿ ನಿನಗ? ನಾನು ಬರ್ತಿದ್ನಲ್ಲೇನ? ಮನ್ಯಾಗ ಮರ್ಯಾದೆ ತೆಗೆದು ಬಾ ಅಂತಂದ್ರ ನಾ ಹೋಗಂಗಿಲ್ವಾ? ನನಗೂ ಮಾನ ಮರ್ಯಾದೆ ಅನ್ನೋದೈತಿ. ಅಂದ್ರೆ ಎಷ್ಟು ದಿವಸ ಇಲ್ಲೇ ಇರ್ಬೇಕಂತ ಮಾಡಿದ್ದಿ? ನನಗೆ ಎಲ್ಲಿ ತನಕ ಇರ್ಬೇಕು ಅನ್ಸುತ್ತೆ ಅಲ್ಲಿ ತನಕ ಇರ್ತೇನೆ. ಆಮೇಲೆ ಆಮೇಲೆ ಅಲ್ಲೇ ನನಗೂ ಮನಿ ಮಠ ಐತಲ್ಲೇನ, ನಮ್ಮ ಮನೆಗೆ ಹೋಗ್ತೇನೆ. ಈಗ ಅಪ್ಪಾಜಿ ಏನಂದ್ರ ಮನಿ ಬರ್ಬೇಡ ಅಂತ ಹೇಳಿದ್ರಿಲ್ಲ? ನೀ ಹಿಂಗ ಮಾಡ, ಖರೇನ ಅಪ್ಪಾಜಿ ಮನಿ ಒಳಗ ಸೇರ್ಸ್ಕೊಳ್ಳೋದಿಲ್ಲ ನಿನ್ನ. ಏನೇನ್ವಾ ಅಪ್ಪಾಜಿ ಆಗಿದ್ದಕ್ಕೆ ನಿನ್ನ ತಡ್ಕೊಂಡಾನ, ಬೇರೆ ಯಾರು ಆಗಿದ್ರೆ ಇಷ್ಟೊತ್ತಿಗ ಮನಿ ಬಿಟ್ಟು ಹೊರಗೆ ಹಾಕಿದ್ರು. ಆ ನಾನು ನಿಮ್ಮ ಅಪ್ಪ ತಡ್ಕೊಂಡಿದ್ದಲ್ಲ, ನಿಮ್ಮ ಅಪ್ಪನ ನಾನು ಭಾಳ ತಡ್ಕೊಂಡೇನಿ. ನಾನಾಗಿದ್ದಕ್ಕೆ ಜೀವನ ನಡ್ಸ್ಕೊಂಡು ಹೊಂಟೇನಿ. ಬೇರೆ ಯಾರು ಆಗಿದ್ರೆ ಇಷ್ಟೊತ್ತಿಗ ಡಿಬರ್ಸ್ ಆಗಿರೋದು. ಏನ್ ಮಮ್ಮಿ ಡಿಬರ್ಸ? ಏನ್ ಇಂಗ್ಲೀಷ್ ಓದಿ ಏನವ, ಇಂಗ್ಲೀಷ್ ಮೀಡಿಯಂದಾಗ ಕಲ್ತಾಳಂತ, ಮತ್ತ ಡಿಬರ್ಸ್ ಅಂದ್ರೆ ಗೊತ್ತಿಲ್ಲ ಅಂತ. ಅಲ್ ಮಮ್ಮಿ, ನಾ ಓದೇನಿ, ಆದ್ರ ಇಂಗ್ಲೀಷ್ ಮೀಡಿಯಂನಾಗ ಈ ಡಿಬರ್ಸ್ ಅನ್ನೋ ವರ್ಡ ಇಲ್ಲಲ್ಲ. ಯವ್ವ, ಅದನ್ನ ಗಂಡ ಹೆಂಡತಿ ದೂರ ಆಕಾರ ನೋಡು, ಅದು ಕೋರ್ಟ್ನಾಗ ಹೋಗಿ ಅದೇನ ಅಂತಾರ, ಡಿಬರ್ಸ್ ಅಂತಾರಲ್ಲ ಅದಕ್ಕಲ್ಲೇನ? ಏನು ಅಷ್ಟು ಗೊತ್ತಿಲ್ಲ ನೋಡಿ ನಿನಗೆ. ಅಯ್ಯೋ ಮಮ್ಮಿ, ಅದು ಡಿಬರ್ಸ್ ಅಲ್ಲ, ಡಿವೋರ್ಸ್. ಎಂತದ ಒಂದು ವರ್ಸ್, ಎರಡರಾಗೂ ವರ್ಸ್ ಐತಿಲ್ಲ, ನಡಿ. ಅಲ್ ಮಮ್ಮಿ, ನೀವು ಒಂದರ ಭಾಷೆ ನೆಟ್ಟಗೆ ಮಾತಾಡ್ತೀಯನ? ಈ ಕಡೆ ಕನ್ನಡನೂ ಸ್ವಾಭಿಮಾನ ಅನ್ನಕ ಅಭಿಮಾನ ಅಂತಿದ್ದಿ, ಇಲ್ಲಿ ಇಂಗ್ಲೀಷ್ನಾಗೂ ಹಿಂಗೆ ಮಾಡ್ತಿದ್ದಿ. ಏನು ಚಂದಾಗಿ ಓದಿಯೋ ಇಲ್ಲವ? ಯವ್ವ, ನಾನು ಆಗಿನ ಕಾಲದಾಗ 10ನೇ ಮುಗ್ಸೇನು ಗೊತ್ತೇನ? ಅದೆಲ್ಲ ಇರ್ಲಿ ಮಮ್ಮಿ, ಓದೋದು ಮುಖ್ಯ ಅಲ್ಲ, ಮಾತಾಡೋ ಪದನಾರ ಕರೆಕ್ಟಾಗಿ ಮಾತಾಡ್ಬೇಕು. ಮಾತಾಡಕ್ ಬಂದಿಲ್ಲ ಅಂದ್ರೆ ಮಾತಾಡಕ್ ಹೋಗ್ಬಾರ್ದು. ನೋಡು, ನೀನು ನನ್ನ ವಿರುದ್ಧನ ಆದಿ. ಹೋಗ್ಲಿ ಬಿಡು ಮಮ್ಮಿ, ನೀನು ಮಕ್ಕೋ, ನಾ ಹೋಗಿ ಅಲ್ಲೇನಾರು ಕೆಲ್ಸಿದ್ರೆ ನೋಡ್ತೇನೆ. ಏನ ಕೆಲ್ಸದ ಕಡೆ ಬರ್ಕೊಳಕತ್ಬಿಟ್ಟಿಲ್ಲ? ಹೌದು ಬಿಡು ಮಮ್ಮಿ, ಒಂದಿಟ್ಟು ಕೆಲಸನಾರ ಕಲ್ತ್ರ ಜೀವನ ಚಲೋ ಇರ್ತೈತಿ. ಇಲ್ಲ ಅಂದ್ರೆ ಹಿಂಗ ಮಾಡ್ಕೊಂತ ಹೋದ್ರ ನಾಳೆ ನಿನ್ನಂಗ ಹಾಕೇನ್ ನಾನು. ಏನು ಯಾರಿಗೂ ನನ್ನ ಮೇಲೆ ರಿಸ್ಪೆಕ್ಟ ಇಲ್ಲ, ಫುಲ್ ಅನ್ರಿಸ್ಪೆಕ್ಟ್.
ಹೋಲಿ ಬಿಡು, ಯಾರೇನಾದ್ರೂ ನನಗೇನಾಗಬೇಕಾಗೈತಿ? ಇದ ನನ್ನ ಮಗಳ ಸಲುವಾಗಿ ಇಷ್ಟು ಬಡದಾಡಕತ್ತಿದ್ದೆ, ಇದಕ್ಕ ಇಲ್ಲ. ತಾಯಿ ಅನ್ನೋದೇನಾರ ಒಂದಿಟ್ಟಿದ್ದಿತ್ತು ಅಂದಿದ್ರೆ ಈಗ ನನ್ನ ಮೇಲೂ ಮರ್ಯಾದೆ ಕೊಟ್ಟು ಮಾತಾಡ್ತಿದ್ಲು. ಹೋಲಿ ಬಿಡು, ನಿದ್ದೆ ಮಾಡೋಣಂತ.
ಬರ್ರಿ ಬಿಗ್ರ, ಕುಂದ್ರ ಬರ್ರಿ. ಬಂದಿರಿ. ಏನಿಲ್ರಿ ಗೌಡ್ರ, ಅದು ಸಂಜೆ ಮುಂದ ಪ್ರೀತಿಯವ್ರ ಅವಾರ್ನ ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡೋಣಂತ. ಯಾಕ್ರಿ, ನಾವು ನೋಡ್ಕೊಳ್ಳೋದ್ರೊಳಗೆ ಏನಾರ ನಿಮಗ ಅಪಚಾರ ಆತೇನ್ರಿ? ಛೆ, ಹಂಗೇನಿಲ್ರಿಪ್ಪ, ನೀವು ನೋಡ್ಕೊಂಡಿದ್ರೊಳಗೆ ಎರಡು ಮಾತಿಲ್ರಿ. ನಿಮ್ಮ ಮ್ಯಾಲ ಸುಮ್ಮನೆ ಯಾಕೆ ಅಪವಾದ ಹಾಕ್ಲಿರಿ ನಾನು? ನೀವಾಗಿದ್ದಕ್ಕೆ ನೋಡ್ಕೊಂಡಿರಿ. ಆದ್ರೂ ಈಗ ಆಕಿ ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಾಳ, ಎಲ್ಲಾರು ಆಕಿಗೆ ನೋಡ್ಕೋಬೇಕಂದ್ರ ತ್ರಾಸ ಆಕೈತಿ. ನಮ್ಮ ಮನ್ಯಾಗ ಆದ್ರ ನಡೀತೈತಿ, ಏನಾಗೋದಿಲ್ಲ. ಮತ್ತೇನಾರ ಜಾಸ್ತಿ ಆದ್ರಲ್ಲೇ ದವಾಖಾನಿಗೆ ಹೋಗಿ ಏನಾರ ಎಕ್ಸ್ರೇ ಗಿಕ್ಸ್ರೇ ಮಾಡಿಸಿ ಏನಾಗೈತೆ ಅಂತ ನೋಡೋಣಂತ್ರಿ. ಇಲ್ಲೆಲ್ಲ ತೋರ್ಸೋ ತಗೋರಿ ನಾವು, ಏನು ಅಷ್ಟೇನು ತ್ರಾಸಿಲ್ಲ ಅಂದಾರ ಡಾಕ್ಟ್ರು. ಡಾಕ್ಟ್ರು ತ್ರಾಸಿಲ್ಲ ಅಂತ ಹೇಳ್ಯಾರ್ರಿ, ಆದ್ರ ನಮ್ಮ ಆಕಿ ಬಗ್ಗೆ ನಿಮ್ಗೆ ಗೊತ್ತಿಲ್ರಿ. ಏನ್ ಹೇಳತ್ತೀರಿ? ಆಕಿ ಭಾಳ ನಾಟಕ ಮಾಡ್ತಾಳ್ರಿ, ಏನಾಗಿಲ್ಲ ಅಂದ್ರೂ ಆಗೈತಂತಾಳ. ಸುಮ್ಮನೆ ನಿಮ್ಗೆ ಯಾಕೆ ತ್ರಾಸ ಅಂತ್ರಿ.
ಅಲ್ಪ, ನೀನು ಒಂದೆರಡು ದಿವಸ ಇದ್ದು ಬೇಕಂದ್ರ ಆಮೇಲೆ ಹೋಗುವಂತ್ರಿ ತಗೋರಿ.
ಇಲ್ರಿ ಅಮ್ಮರ, ಆಕಿ ಎಲ್ಲಿರ್ತಾಳಲ್ಲ ಅಲ್ಲೇ ಭಾಳ ವಿಷ ಬಿತ್ತಾಳ. ಯಾಕ ನಿಮ್ಮ ಮನಿ ನಿನ್ನೂ ಎರಡು ಭಾಗ ಮಾಡಿಲ್ಲ, ಅದ ಒಂದ್ ಚಲೋ.
ಮಾಡಕ ನಾ ಬಿಟ್ರಲ್ರಿ, ನಾನು ಗಾಡಿ ಹಂಗೆ ನಿಂತ ಬಿಟ್ಟೇನ್ರಿ ಅಲ್ಲಿ.
ಅಂದ್ರ ಏನಾರ ಮಾಡಿದ್ರೇನ್ರಿ? ಏನಾಗೈತ್ರಿ? ಇದ್ದಿದ್ದಂಗೆ ಹೇಳ್ಬಿಡ್ರಿ ಚಿಗವಾರ, ಯಾಕಂದ್ರ ಆಕಿ ಹೆಂಗದಾಳ ಅಂತ ನನಗೆ ಗೊತ್ತೈತಿ. ಏನಾರ ತಪ್ಪಾಗಿದ್ರ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಹಂಗಲ್ಲಪ್ಪ, ಅದ ನಂಗೆ ಹೆಂಗೆ ಹೇಳ್ಬೇಕನ್ನೋದು ಗೊತ್ತಾಗಲ್ದಲ್ಲ.
ನೀವೇನು ಬೇಸರ ಮಾಡ್ಕೋಬೇಡ್ರಿ.
ಹಂಗೇನಿಲ್ಲಪ್ಪ, ನೀ ಏನೋ ಒಳ್ಳೆ ಓದಿದಿ, ಆದ್ರೆ ನಿನ್ನ ಹೆಂಡತಿ ಬಗ್ಗೆ ಹೇಳಿದ್ರ ನಿನಗೇನು ಅನಿಸುತ್ತಂತ.
ಇಲ್ರಿ ಚಿಕ್ಕಮಾರ, ನನ್ನ ಹೆಂಡತಿ ಬಗ್ಗೆ ನನಗೆ ಗೊತ್ತಿದ್ದಿದ್ದ ಐತ್ರಿ. ಆದ್ರೂ ನೀವು ಹೇಳಿದ್ರ ಏನಂತ ಹೇಳಿ ಗೊತ್ತಾಕೈತಿ. ದಯವಿಟ್ಟು ನೀವು ಹೇಳಬೇಕ್ರಿ ಚಿಕ್ಕಮಾರ. ಏನಿಲ್ಲ ತಗೋರಿಪ್ಪ, ಅಂಥದ್ದೇನಿಲ್ಲ, ಆರಾಮ ಅದೇವ್ ನಮ್ಮ ಮನ್ಯಾಗ ಎಲ್ಲಾರು. ಬೀಗ್ರ, ನನ್ನ ಹತ್ರ ಏನು ಮುಚ್ಚಿಡ್ಬೇಡ್ರಿ. ನನ್ನನ್ನ ನಿಮ್ಮ ಮನ್ಯಾಗ ಒಬ್ರಂತ ತಿಳ್ಕೊಂಡು ಇದ್ದಿದ್ದಂಗೆ ಹೇಳ್ಬಿಡ್ರಿ. ನಾನೇನ್ ಬೇಸರ ಮಾಡ್ಕೊಳ್ಳೋದಿಲ್ರಿ, ಇದು ಒಂದು ತಿದ್ಕೊಳಕ್ ಹಾದಾಕೈತಂತ್ರಿ.
ತಡೀರಿ, ನನ್ಕಿಂತ ಚಂದಾಗಿ ನಿಮ್ಮ ಮಗಳ ಪ್ರೀತಿಗ ಗೊತ್ತೈತಿ, ಆಕಿನ ಬಾಯಾಗ ಬಾಯ್ ಬಿಡ್ಸೋಣ. ಪ್ರೀತಿ, ಏ ಪ್ರೀತಿ, ಏನ್ರಿ ಅಜ್ಜಿ? ಬಾರ್ವಾ ಇಲ್ಲೇ, ನಿಮ್ಮ ಅಪ್ಪಾರ ಏನೋ ಕೇಳಾಕತ್ತಾರ, ಏನಾಗೈತಿ ಏನಿಲ್ಲ ಅಂತ ಹೇಳಿ ಇದ್ದಿದ್ದಂಗ ನಿಜಾನ ಹೇಳ್ಬಿಡಾವ. ಎದ್ರ ಬಗ್ಗೆ ರೀ? ಅವ್ರ ಕೇಳವ್ರ ಹೇಳ್ತಾರ.
ಮಗಳ ಬಾವ ಇಲ್ಲಿ.
ಏನ್ರಿ ಅಪ್ಪಾಜಿ?
ಏನಿಲ್ಲ, ನಿಮ್ಮವ್ವ ಇಲ್ಲಿಗೆ ಬಂದ್ಮೇಲೆ ಏನೇನ್ ಮಾಡ್ಯಾಳ ಹೇಳುವ?
ಏನ್ರಿ ಅಪ್ಪಾಜಿ, ನಂಗೆ ಗೊತ್ತಾಗತ್ತಿಲ್ರಿ. ಯಾಕೋ ಏನಾತ?
ಬೀಗ್ರ, ನೀವು ಒಂದಿಟ್ಟು ಸುಮ್ಮನಿರ್ರಿ, ನಂದು ನನ್ನ ಮಗಳ ಮಧ್ಯೆ ಐತ್ರಿ, ತಪ್ಪು ತಿಳ್ಕೊಬೇಡ್ರಿ.
ಅವ ಶರವ, ಇಲ್ಲಿ ಬಂದು ಕುಂದ್ರ ಬಾಯ್ಲೆ, ಅವ್ರು ಅಪ್ಪ ಮಗಳೇನ ಮಾತಾಡ್ಕೊಂತಾರಂತ, ನೀ ಯಾಕೆ ಹೋಗಿ ಮಧ್ಯೆ ಮಾತಾಡಕ?
ನೋಡುವ ಮಗಳ, ನಿನಗೇನಾರ ಒಂದೀಟರ ಅಪ್ಪ ಅನ್ನೋ ಮರ್ಯಾದೆ ಇತ್ತು ಅಂದ್ರೆ ನನ್ನ ಮುಂದೆಲ್ಲ ನಿಜ ಹೇಳ್ಬಿಡು.
ಏನ್ ನಿಜ ರೀ?
ಪ್ರೀತಿ, ನಿಮ್ಮ ಅವ್ವ ಹೆಂಗದಾಳ ಅಂತ ಹೇಳಿ ನನಗೆ ಗೊತ್ತೈತಿ, ನೀನು ಹಂಗ ಬಂದಿದ್ದಿ ಅದು ನನಗೆ ಗೊತ್ತೈತಿ. ಆದ್ರ ನನ್ನ ಮೇಲೆ ಒಂದೀಟರ ಪ್ರೀತಿ ಅನ್ನೋದು ಮರ್ಯಾದೆ ಅನ್ನೋದು ಇತ್ತು ಅಂತಂದ್ರ ಇದ್ದಿದ್ದಂಗೆ ಹೇಳ್ಬಿಡುವ. ಇಲ್ಲ ಅಂದ್ರೆ ಈಗ ನಿಮ್ಮ ಅವ್ಗಂತ್ರ ಮನೆಗೆ ಬರ್ಬೇಡ ಅಂತ ಹೇಳನಿ, ನಾನು ನಿಮ್ಮಪ್ಪ ಅಲ್ಲ, ನೀನು ನನ್ನ ಮಗಳಲ್ಲ ಅಂತ ಹೇಳಿ ಹೊಂಟು ಬಿಡ್ತೇನೆ ನೋಡ್ ನಮ್ಮ ಮನೆಗೆ.
ಅವ್ವ ಪ್ರೀತಿ, ಏನಾಗೈತಿ ಏನಿಲ್ಲ ಇದ್ದಿದ್ದಂಗೆ ಹೇಳ್ಬಿಡುವ ನಿಮ್ಮ ಅಪ್ಪರ ಮುಂದೆ. ಯಾಕಷ್ಟು ಎಲ್ಲಾನು ಮುಂದುವರ್ಸ್ಕೊಂತ ನಿಲ್ತಿದ್ದಿ? ಆ ಅಜ್ಜಿ ರೀ, ಏನಿಲ್ರಿ.
ಪ್ರೀತಿ,
ಅಪ್ಪಾಜಿ
ಏನಾಗೈತಿ ಅಂತ ಹೇಳ್ದಿ ಚಲೋ, ಇಲ್ಲ ಅಂದ್ರೆ ನಿಂತ ಕಾಲ್ ಮೇಲೆ ನಾ ಮನೆಗೆ ಹೋಗ್ಬಿಡ್ತೇನೆ. ಇನ್ಮೇಲೆ ನಿಮಗೂ ನನಗೂ ಯಾವ್ದೇ ರೀತಿ ಸಂಬಂಧ ಇಲ್ಲ. ನೀ ತಾಯಿ ಮಗಳ ಸಹವಾಸನ ಬೇಡ ನನಗ.
ನಮಸ್ಕಾರ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿರಿ ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನನ್ನ ವಿಡಿಯೋ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಗರತ್ನ ಅವರು ಬಾಳಮ್ಮ ಅವರಿಗೆ ಹಾಯ್ ಹೇಳಕ್ ಕೇಳ್ಕೊಂಡಾರ್ರಿ. ನಾಗರತ್ನ ಅವ್ರ ಕಡೆಯಿಂದ ಬಾಳಮ್ಮ ಅವ್ರಿಗೆ ಹಾಯ್ ರೀ. ಹಂಗ ನಾಗರತ್ನ ನಿಮಗೂ ಹಾಯ್ ರೀ, ಬಾಳಮ್ಮ ಅವರೇ ನಿಮಗೂ ನನ್ನ ಕಡೆಯಿಂದ ಹಾಯ್ ರೀ. ಸುಜಾತ ಅವರು ಅವ್ರ ಅಕ್ಕ ಸುನೀತಾಗ ಹಾಯ್ ಹೇಳಕ್ ಹೇಳಾರಿ. ಹಾಯ್ ಸುನೀತಾ, ಹಾಯ್ ಸುಜಾತ.
ನಿರ್ಮಲಾ ಅವರು ಸಾನಿಗೆ ಹಾಯ್ ಹೇಳಕ್ ಹೇಳ್ಯಾರಿ. ಹಾಯ್ ಸಾನಿ. ಹಂಗ ನಾನು ಕೆಲವೊಂದು ಹೊಸ ಸ್ಟೋರಿ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಈ ಸ್ಟೋರಿಗೆ ಹೆಂಗೆ ನೀವು ಸಹಕಾರ ಕೊಟ್ಟಿರಿ, ಹಂಗ ಅದಕ್ಕೂ ಕೊಡ್ಬೇಕ್ರಿ. ಆಮೇಲೆ ಮನೆ ಮನೆ ಕತೆ ಮುಂದುವರಿಸ್ತೀರಾ ಇಲ್ಲ ಅಂತ ಕೇಳಿದ್ರಿ, ಅದನ್ನು ನಾ ಮುಂದುವರಿಸ್ಬೇಕಂತ ಅನ್ಕೊಂಡೇನ್ರಿ. ಯಾರ್ಯಾರಿಗೆ ಏನೇನು ಇಂಟ್ರೆಸ್ಟ್ ಐತಿ ಸ್ವಲ್ಪ ಕಮೆಂಟ್ ಮಾಡಿ ಹೇಳಿದ್ರೆ ನಾನು ಅದ್ರ ಮೇಲೆ ಜಾಸ್ತಿ ವರ್ಕ್ ಮಾಡ್ಬೋದ್ರಿ. ಅಂದ್ರೆ ಇಷ್ಟು ಒಂದು ದಿವಸ ಹಾಕಕ್ ಆಗೋಂಗಿಲ್ರಿ. ನಿಮ್ಗೆ ಯಾವ ಕತಿ ಜಾಸ್ತಿ ಇಂಟ್ರೆಸ್ಟ್ ಐತಿ ಅಂತಂದೇಳಿ ಹೇಳಿದ್ರೆ ಆ ಕತಿ ಮೇಲೆ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಸ್ಟೋರಿ ಮಾಡ್ತೇನೆ. ಈ ಕತಿನ ಎಷ್ಟು ಮುಂದುವರ್ಸಕ್ಕಾಗ್ತೈತಿ ಅಷ್ಟು ಮುಂದುವರಿಸ್ತೇನ್ರಿ. ದಯವಿಟ್ಟು ನಾನು ಹಾಕೋ ಎಲ್ಲ ಸ್ಟೋರೀಸ್ಗೂ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು ಅಂತ ಕೇಳ್ಕೊಂತೀನಿ. ಆಯ್ತ್ರಿ, ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗೀತ್ರಿ. ಮತ್ತೆ ಮುಂದಿನ ಎಪಿಸೋಡ್ ಒಳಗೆ ಸಿಗೋಣಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ ರೀ.